ನಿಖಿಲ್ ಕುಮಾರಸ್ವಾಮಿ ಬಂದಿದ್ರು, ಖಾಲಿ ಚೇರಿದ್ದು, ಯಾವುದೇ ಕಾರಣಕ್ಕೂ ಜನ ಸೇರ್ಲೇ ಇಲ್ಲ ಅನ್ನೋಸುವಂಗ್ ಮಾಡಿದ್ದೀರಾ. ಒಂದ್ ರೂಪಾಯಿ ಕೇಳುವುದಿಲ್ಲ, ಹಿಂಡಿ ಕೇಳುವುದಿಲ್ಲ, ಒಣುಲ್ ಕೇಳುವುದಿಲ್ಲ, ಆ ತೊಳಬಳದ್ ನೀರ್ನು ಕೇಳುದಿಲ್ಲ. ತುಯ್ತಿರಲ್ಲ ನಿಮ್ ಮನ್ಕನಾಗುರ, ತು ಬಂದ್ ಕೂತ್ಕರು ಅಲ್ಗೆ. ರೇ, ಜಗತ್ತಲ್ಲಿ ಏನಾರ ಜನಸಂದಣಿ ಏನಾರ ಸೇರಿದ್ರೆ ಅದು ದ್ಯಾವೇಗೌಡ್ರು ಮನೆಯವ್ರಿಗೆ. ಅದು ಫಸ್ಟ್ ತಿಳ್ಕರಿ. ಅವರು ಯಾವತ್ತು ವಿಧಾನ ಪರಿಷತ್ ಆಗ್ಬೋದು, ವಿಧಾನಸಭೆ ಆಗ್ಬೋದು, ಹಿಂದ್ಲಿಂದ ಬಂದವರಲ್ಲ. ಐನೂರು ಸತ್ ಸೋತ್ರುವೆ ಎದುರುಗಡೆ ಟಾಂಗ್ ಕೊಟ್ಟು ಗೆದ್ದವರು. ದಯಮಾಡಿ ಬನ್ನಿ ಬಂಧುಗಳೇ, ನಮ್ಮ ಮದ್ದೂರ್ ಮಾನವ ನಾವೇ ಕಳ್ಕೋದ್ ಬೇಡ. ಖಾಲಿ ಚೇರು ಇನ್ ಐದ್ ನಿಮಿಷದಲ್ಲಿ ಒಂದು ಇರುಕಿಲ್ಲ. ದಯಮಾಡಿ ನಮ್ದ ದೊಡ್ಡ ತೇರ ಮದ್ದೂರು ಕರ್ಸ್ಕೊಂಡೀವಿ, ದೊಡ್ಡ ತೇರ್ ಮುಕ್ ಮಾಡಬೇಡಿ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಕೆಲವರೆಲ್ಲ ಏನು ದೇವೇಗೌಡರಿಗೆ ವಯಸ್ಸಾಯ್ತು, ಕುಮಾರಣ್ಣಂಗೆ ಹುಷಾರಿಲ್ಲ, ಹೆಂಗಿದ್ದದು ಕರ, ಹೆಂಗಿದ್ದದು? ಕೊಪ್ಪ ಫ್ಯಾಕ್ಟ್ರಿಗೆ, ಕಾಮದ ದೊಡ್ಡ ಫ್ಯಾಕ್ಟ್ರಿಗೆ ಇದೊಂದೇ ಎಳೀತದ ಕಬ್ಬ. ದಯಮಾಡಿ ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ನಾನು ಬರ್ತೀನಿ, ನಾನು ಬರ್ತೀನಿ, ನಾನು ವೇದಿಕೆ ಮೇಲೆ ಇರಲ್ಲ. ದಯಮಾಡಿ ಇಲ್ಲಿ ಅನಾವಶ್ಯಕವಾಗಿ ಯಾರು ನಿಂತ್ಕೋಬೇಡಿ ಪ್ಲೀಸ್. ಇದು ಸಭೆ ಎಲ್ಲ ಸಂತೆ ಆಗೋಯ್ತದೆ. ಸಭೆ ಆಗ್ಬೇಕು.